ಇಂಥ ಇಂಥವ್ರ ಮಧ್ಯೆ ಈ ಪುಣ್ಯಾತ್ಮ ಒಬ್ಬ ಫ್ರೆಂಡ್ಸನ ಒಬ್ಬ ಅಂಗ ಒಬ್ಬ ದೇವಮಾನವ ಅಂದ್ರೆ ಆಂಧ್ರ ಕರ್ಕೊಂಬಂದಾನೆ ಈ ತಮ್ಮ. ಒಂದ್ಸರಿ ನಾನು ತಮ್ಮ ನನ್ನ ಆಶೀರ್ವಾದ ಯಾವ್ದಾರು ಕೇಳೆ ಬರ ಬಂದ ತಮ್ಮ. ಸನ್ಮಾನ ಅಲ್ಲ ಪುಟ್ಟ, ಇದು ತೆಗಿಬೇಡಕ್ಕಂತ ಯಾವಲೋ ಇದು ನಿನಗೆ ಗೊತ್ತಲ್ಲ. ಅವತ್ತು ಸಂತೋಷ ಒಂದು ಹಾಕಿ ಕಳಿಸಿದ್ದೀನಿ, ನಿಂಗೊಂದು ಹಾಕಿ ಕಳಿಸ್ತೀನಿ. ಕೇರಳ ಮಹಾರಾಜ ಹಾಕಿದ್ದೆ ನಾನು ಈಗ ಅದೇ ಕಲ್ ಮೇಲೆ ನಿಂಗೊಂದು ತಮ್ಮಯ್ಯ. ಇದು ನಿನ್ಗೆ ಯಾವಾಗ ಚೆನ್ನಾಗಿರುತ್ತೆ, ಹಿಂಗೆ ಇಟ್ಕಂದ. ನಿಮ್ಮ ತಾಯಿ ತಂದೆ ಇದ್ದಾರಾ?
ನಂಗೆ ತಾಯಿ ಇಲ್ಲ, ತಾಯಿ ತಂದೆ.
ತಾಯಿ ಇಲ್ವಾ? ತಂದೆ ಇದ್ದಾರಾ? ಹೆಂಡತಿ ಇದ್ದಾರಾ? ತನ್ನ ಸೀರೆ ನಿಮ್ಮ ಹೆಂಡತಿಗೆ ಕೊಟ್ಬಿಡು ಮಗಳೇ, ಅವಳೇ ತಾಯಿ. ಹೆಣ್ಣು ಎಲ್ಲ ಒಂದೇ ಕಣ. ಬಾಳಿ
ರಾತ್ರಿ ಅದು ಕನಸಲ್ಲಿ ಅಮ್ಮ ಕನ್ಸ್ಕೊಂಡಿದ್ರು ಎರಡು ಹಾವು, ನೀವು ಮತ್ತೆ.
ಅಮ್ಮ ಕಾಣಿಸುತ್ತಾ? ಹಾಂ, ಎರಡಾವ ನಾನು ಕಾಣಿಸಿದ್ದಮ್ಮಯ್ಯ? ನಾನು ರಾತ್ರಿ ಇಲ್ಲಿ ಮಲಗಿದ್ನಲ್ಲ. ಆಯ್ತಮ್ಮ, ಅದೇನು ಭಕ್ತಿ. ಅಣ್ಣ, ನಿನ್ನ ಹೆಸರೇನು?
ಸದಾ ಸಂತೋಷ ಸರ್.
ಸಂತೋಷ್. ಇದು ನಿಮಗಿದು, ಈ ಖರ್ಚು ಇಟ್ಕೊಳ್ಳಿ, ಎಣ್ಣೆ ಎಣ್ಣೆ ಕುಡಿಬೇಡಿ, ಫೋಟೋ ಇಟ್ಕೊಳ್ಳಿ. ಹೇಳಿದ್ದೀನ ಸರಿ, ಚೆನ್ನಾಗಿ ಬದುಕ್ತಿದ್ರಲ್ಲ.